ಏನು ಮಾಡ್ತಾರಪ್ಪ?
ಅಲ್ಲ, ಅಂದ್ರೆ ನೀವು ನಾಸ್ತಿಕ ಅನ್ನೋ ಕಾಲಂ ಸೇರಿಸಬಾರ್ದಿತ್ತು ಅನ್ನುವಂಥದ್ದು ವಿಚಾರ.
ಯಾರು?
ಆರ್ ಅಶೋಕ್ ಅವರು.
ಆರ್ ಅಶೋಕ ಹೇಳ್ದಾಗ ಎಲ್ಲ ಕೇಳೋಕ್ಕಾಗಲ್ಲ ನಾವು. ಆರ್ ಅಶೋಕ BJPಯವ್ರು ಹೇಳಿದವರು ರಾಜಕೀಯವಾಗಿ ಮಾತಾಡ್ತಾರೆ, ಅವ್ರನ್ನೆಲ್ಲ ಗಂಭೀರ.
ಅಲ್ಲ, ನೀವು ಮತಾಂತರದ ರಾಯಭಾರಿ ಸಿದ್ದರಾಮಯ್ಯ ಅವರು ಅಂತಾರೆ.
ನಾವು ಯಾರು ಎಲ್ಲ ಎಲ್ಲ ಇದನ್ನು ಕೂಡ ತಪ್ಪದೇ ಸೋಷಿಯೋ ಎಕನಾಮಿಕ್ ಶೈಕ್ಷಣಿಕ ಎಜುಕೇಷ್ನಲ್ ಸರ್ವೆ ಆಗಬೇಕು. ಯಾಕಂತಂದರೆ ಈ ಸೋಷಿಯೋ ಎಜುಕೇಷ್ನಲ್ ಸರ್ವೆ ಆಗೋದ್ರಿಂದ ನಾಳೆ ಸ್ವತಂತ್ರ ಬಂದು 78 ವರ್ಷ ಆಯಿತು. ಅವರ ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು, ಅವರ ಸಾಮಾಜಿಕ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ಗುರ್ತು ಮಾಡ್ಕೊಂಡು ಇದರಿಂದ ಗೊತ್ತಾಗುತ್ತೆ ಈ ಸರ್ವೆಯಿಂದ. ಇದಾದಮೇಲೆ ನಾವು ಕಾರ್ಯಕ್ರಮಗಳನ್ನು, ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ರೂಪಿಸಲಿಕ್ಕೆ ಅನುಕೂಲ ಆಗ್ತದೆ.
ಅಲ್ಲ, ಬಿಜೆಪಿ ಡೆಲಿಗೇಷನ್ ನಿನ್ನೆ ರಾಜ್ಯಪಾಲರಿಗೆ ದೂರು ಕೊಟ್ಟಿದೆ ಸರ್.
ನೀವು ಕ್ರಿಶ್ಚಿಯನ್ ಅನ್ನೋ ಪದ ಸೇರಿಸಿ ಸಿದ್ದರಾಮಯ್ಯನವರು
ಈ ಕ್ಯಾಸ್ಟ್ ಸೆನ್ಸಸ್ ಬಗ್ಗೆ ಬಿಜೆಪಿ ಡೆಲಿಗೇಷನ್ ನಿನ್ನೆ ರಾಜ್ಯಪಾಲರಿಗೆ ದೂರು ಕೊಟ್ಟಿದೆ ಸರ್. ಈ ಇದು ಹಿಂದೂ ಇದರಲ್ಲಿ ಜಾತಿಗಳಲ್ಲಿ ಕ್ರಿಶ್ಚಿಯನ್ ಸೇರಿಸ್ತಿದ್ದೀರಿ ಅಂತ.
ಕುರುಬ, ಕ್ರಿಶ್ಚಿಯನ್ನು, ಒಕ್ಕಲಿಗ, ಕುಂಬಾರ, ಈ ಥರ ಎಲ್ಲರ Citizens ಬಗ್ಗೆ ಅದು.
ಅವರು are they not citizens of the country? Christians, Muslims ಈ ದೇಶದ ಪ್ರಜೆಗಳಲ್ವ ಅವರು?
ಅಲ್ಲ ಸರ್, ಹಿಂದೂ ಒಳಪಂಗಡಗಳಲ್ಲಿ ಕ್ರಿಶ್ಚಿಯನ್ ಅಂತ ಸೇರ್ಪಡೆ ಆಗ್ತಾ ಇದೆ ಸರ್.
ಈ
ಹಿಂದೂ ಒಳಪಂಗಡಗಳಲ್ಲಿ ಮುಂದೆ ಕ್ರಿಶ್ಚಿಯನ್ ಬರ್ತಾ ಇದೆ ಸರ್.
ಈ ಬ್ರಾಹ್ಮಣ ಕ್ರಿಶ್ಚಿಯನ್ನು.
ಅಂದ್ರೆ ಈಗ.
ಬರ್ಸೋರು ಬರ್ಸ್ತಾರೆ, ಅದಕ್ಕೇನಿದೆ ಸರ್, ಬರ್ಸ್ತಾರೆ, ಅದೇನಿದೆ, ಅದನ್ನು ಬರ್ಕೋಬೇಕಷ್ಟೆ.
ನೋಡಪ್ಪ, ಯಾರು ಏನು ಬರೀ ಹೇಳ್ತಾರೆ ಅದರ ಪ್ರಕಾರ ಮಾಡ್ಕೊಳ್ತಕ್ಕಂಥದ್ದು. ಈಗ ಪ್ರತಿಯೊಬ್ಬರು ಮನೆಗಳಿಗೂ ಹೋಗ್ತೀವಲ್ಲ, 175,000, 1,75,000 ಟೀಚರ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ ಎನ್ಯುಮರೇಟರ್ಸ್ ಆಗಿ. ಅವ್ರಿಗೆ 120ರಿಂದ 150 ಮನೆಗಳು ಕೊಟ್ಟಿದ್ದೀವಿ. ಅವರು ಪ್ರತಿ ಮನೆಗೂ ಹೋಗಿ 22ರಿಂದ ಅಕ್ಟೋಬರ್ 17, ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೂ ಕೂಡ ಸರ್ವೆ ಮಾಡ್ತಾರೆ.
ಲಾಸ್ಟ್ ಟೈಮ್ಗಿಂತ 50,000
ಈ ಲಾಸ್ಟ್ ಟೈಮ್ಗಿಂತ ಈ ಸಾರಿ 40,000ಕ್ಕೂ ಹೆಚ್ಚು ಟೀಚರ್ಸ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ.
ಟೀಚರ್ಸು.
ಸರ್, ಕುರುಬ ಸಮುದಾಯ ST ಸೇರ್ಪಡೆಗೆ ವಾಲ್ಮೀಕಿ ಸ್ವಾಮೀಜಿಗಳು ವಾಲ್ಮೀಕಿ ಸಮುದಾಯ ವಿರೋಧ ವ್ಯಕ್ತಪಡಿಸಿದ ನಾಳೆ ಮೀಟಿಂಗ್ ಮಾಡಕ್ಕೆ ಮುಂದಾಗಿದ್ದಾರೆ. ವಾಲ್ಮೀಕಿ ಸಮುದಾಯದವರು ಸರ್, ಪ್ರಸನ್ನಾನಂದ ಸ್ವಾಮೀಜಿ ನೇತೃತ್ವದಲ್ಲಿ.
ನೋಡಪ್ಪ, ಇದು ಹಿಂದಿನ ಸರ್ಕಾರದಲ್ಲೇ ಮಾಡಿತ್ತು. ಯಾರು ವಿರೋಧ ಮಾಡಬೇಕಾದಂಥ ಅಗತ್ಯ ಇಲ್ಲ ಇದಕ್ಕೆ. ಕೇಂದ್ರ ಸರ್ಕಾರ ತೀರ್ಮಾನ ಮಾಡೋದು, ಕೇಂದ್ರ ಸರ್ಕಾರ ಎಲ್ಲ ತೀರ್ಮಾನ ಮಾಡೋದು, ಶಿಫಾರಸು ಮಾಡೋದಷ್ಟೇ. ತೀರ್ಮಾನ ಮಾಡೋರು ಯಾರು?
ಕೇಂದ್ರ ಸರ್ಕಾರ.
ಹಾಂ ಹಾಂ,
ಬಟ್ ಇವರು ಆಗ್ಲೇ ವಿರೋಧ ಮಾಡ್ತಾರೆ, ಕುರುಬ ಸಮುದಾಯ ST ಸೇರ್ಪಡೆ ಮಾಡಬಾರ್ದು.
ಯಾರು ವಿರೋಧ ಮಾಡಬೇಕಾದಂಥ ಅಗತ್ಯ ಇಲ್ಲ. ಅವರು STಗೆ ಬರ್ತಾರೆ ಅನ್ನೋದಾದರೆ ST ಮಾಡ್ತಾರೆ, ಇಲ್ಲದ್ರೆ ಇಲ್ಲ ಅಂತ ಮಾಡ್ತಾರೆ.
ಸರ್, ತಮಗೆ ಈಗ ಸರ್ ಕಲ್ಯಾಣ ಕರ್ನಾಟಕ ಸಚಿವಾಲಯ ಮಾಡಿದ್ರಿ, ಅದಕ್ಕಾಗಿ ಕಲ್ಯಾಣ ಕರ್ನಾಟಕ ಭಾಗದ ಜನರ ಪರವಾಗಿ ತಮಗೆ ಧನ್ಯವಾದಗಳು. ಆದರೆ ಹೊಣೆಗಾರಿಕೆ ಯಾರಿಗೆ ವಹಿಸ್ಕೊಡ್ತೀರಿ, ಹೇಗೆ ಅದಕ್ಕೆ ಕಾರ್ಯನಿರ್ವಹಿಸ್ತದೆ ಅಂತ?
ಇಲ್ಲ, ಈಗ ಅದೆಲ್ಲ ಮಾಡ್ತೀವಿ, ಅಧಿಕಾರಿಗಳನ್ನೆಲ್ಲ ಮಾಡ್ತೀವಿ. ಇಲ್ಲೇ ಇರ್ತದೆ ಸಚಿವಾಲಯ, ಇಲ್ಲೇ ಇರ್ತದೆ. ಈ ಭಾಗದ ಅಭಿವೃದ್ಧಿ ಕೆಲಸಗಳಿಗೆ ಇನ್ನೂ ವೇಗ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಅಲ್ಲ, ಹೊಣೆಗಾರಿಕೆ ಯಾರಿಗೆ ವಹಿಸ್ಕೊಡ್ತೀರಿ sir?
Okay, thank you.
ಸರ್, ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಸರ್?
ಒಂದು
ಬಾಬುರಾವ್ ಅವ್ರಿಗೆ ಕೂಡ್ಲೆ.
ಸರ್ ಸರ್ ಸಾಹೇಬ್ರು, ಸರ್ ಸರ್ ಸಾಹೇಬ್ರು ತೋರ್ ಸರ್.
ಯಾರು ಅವ್ರು ಬರಲ್ಲ ಸರ್, CM ಇದ್ದಾಗ ಬರಲ್ಲ ಅವ್ರು. ತಡಿ.